ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡರಿಗೆ ಕೆಂಚಾರ್ಲಹಳ್ಳಿಯಲ್ಲಿ ಭರ್ಜರಿ ಸ್ವಾಗತ. ವಿಧಾನಸಭಾ ಚುನಾವಣೆಗೆ ಮೊದಲು ಎಚ್ ಡಿ ಕುಮಾರಸ್ವಾಮಿ ಎನ್ಡಿಎಗೆ ಸೇರಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರದೆ ಧೂಳಿಪಟವಾಗ್ತಿತ್ತು ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ವಾಗ್ದಾಳಿ ನಡೆಸಿದ್ರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಭ್ರಷ್ಟಾಚಾರ ತಾಂಡವವಾಡುತ್ತಿದ್ದು, ಆ ಸರ್ಕಾರವನ್ನು ಅಧಿಕಾರದಿಂದ ದೂರ ಮಾಡಲು ಬಿಜೆಪಿ ಕಾರ್ಯಕರ್ತರು ಈಗಿನಿಂದಲೇ ಸನ್ನದ್ಧರಾಗಬೇಕು ಅಂತ ಕರೆ ನೀಡಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ನೇಮಕವಾದ ನಂತರ ರಾಮಚಂದ್ರೇಗೌಡ ಅವರು ಶಿಡ್ಲಘಟ್ಟ ಕ್ಷೇತ್ರದ ಚಿಲಕಲನೇರ್ಪು ಹೋಬಳಿಗೆ ಮೊದಲ ಬಾರಿಗೆ ಆಗಮಿಸಿದ ಸಂದರ್ಭದಲ್ಲಿ ಕೆಂಚಾರ್ಲಹಳ್ಳಿಯಲ್ಲಿ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರು ಅದ್ದೂರಿ ಸ್ವಾಗತ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ರಾಮಚಂದ್ರೇಗೌಡರು, ಚಿಲಕಲನೇರ್ಪು ಹೋಬಳಿ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ದೇವಮೂಲಿಯಾಗಿದ್ದು, ಇಲ್ಲಿ ಯಾವ ಪಕ್ಷಕ್ಕೆ ಹೆಚ್ಚಿನ ಬೆಂಬಲವಿದೆಯೋ ಆ ಪಕ್ಷವೇ ಕ್ಷೇತ್ರವನ್ನ ಗೆಲ್ತದೆ ಎಂಬ ನಂಬಿಕೆ ವ್ಯಕ್ತಪಡಿಸಿದ್ರು. ಮಾಜಿ ಸಚಿವ ಕೆಎಂ ಕೃಷ್ಣಾರೆಡ್ಡಿ ಈ ಭಾಗದವರಾಗಿದ್ದು, ಅವರ ಆಡಳಿತದಲ್ಲಿನ ಅಭಿವೃದ್ಧಿ ಕಾರ್ಯಗಳು ಇಂದಿಗೂ ಇಂದಿಗೂ ಕೂಡ ಜನಮನ್ನಣೆ ಗಳಿಸಿವೆ ಅಂತ ಹೇಳಿದ್ರು. ಮುಂದುವರೆದು ಮಾತನಾಡಿದ ಅವರು, ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ತೊಡೆದು ಹಾಕಲು ಮುಂದೆ ನಡೆಯಲಿರುವ ಜಿಲ್ಲಾ, ತಾಲೂಕು ಮತ್ತು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಬೇಕು. ಅದಕ್ಕಾಗಿ ಪಕ್ಷದ ಸಂಘಟನೆ ಬಲಿಷ್ಠವಾಗಬೇಕಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ ಅಂತ ಭರವಸೆ ಕೊಟ್ಟರು. ಕಾರ್ಯಕ್ರಮಕ್ಕೂ ಮೊದಲು ಕೆಂಚಾರ್ಲಹಳ್ಳಿ ಕೆರೆಕಟ್ಟೆ ಬಳಿ ಬಾವುಟದೊಂದಿಗೆ ಪಟಾಕಿ ಸಿಡಿಸಿ ಹೂವಿನ ಮಳೆಯೊಂದಿಗೆ ಪಾದಯಾತ್ರೆ ಮೂಲಕ ರಾಮಚಂದ್ರೇಗೌಡರನ್ನ ವೇದಿಕೆಗೆ ಕರೆತರಲಾಯಿತು. ಶಾಲು ಹೊದಿಸಿ ಹೂಮಾಲೆ ಹಾಕಿ ಭರ್ಜರಿಯಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಈ ವೇಳೆ ಶಿಡ್ಲಘಟ್ಟ ಮಾಜಿ ಶಾಸಕ ಎಂ ರಾಜಣ್ಣ, ಬಾಗೇಪಲ್ಲಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಟಿ ಮುನಿರಾಜು, ಕೆಎಂಕೆ ಪುತ್ರ ರಾಜಶೇಖರ ರೆಡ್ಡಿ, ಶಿಡ್ಲಘಟ್ಟ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ ಸಿಕಲ್ ಆನಂದಗೌಡ, ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬ್ಯಾಂಕ್ ಕೃಷ್ಣಾರೆಡ್ಡಿ ಮತ್ತಿತರರು ಪ್ರಮುಖರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಎನ್ ಡಿ ಎ ಪರವಾಗಿ ಬಂದು ನಮ್ಮ ರಾಮಚಂದ್ರ ಗೌಡರನ್ನ ಅಭಿನಂದಿಸ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಸಹ ನಮ್ಮ ಬಿಜೆಪಿ ಪಕ್ಷದ ವತಿಯಿಂದ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಹಾಗೂ ಈ ಜೀವನದಲ್ಲಿ ಅವರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಮರೀಲಿಕ್ಕೆ ಆಗಲ್ಲ. ಆ ಕೃಷ್ಣಾರೆಡ್ಡಿಯವರನ್ನ ಈ ಸಮಯದಲ್ಲಿ ನೆನಪು ಮಾಡ್ಕೊಂತ ಅವರು ಸುಪುತ್ರರಾಗಿರ್ತಕ್ಕಂಥ ಶೇಖರ್ ರೆಡ್ಡಿ ಅವರಿದ್ದಾರೆ. ಅದೇ ರೀತಿಯಾಗಿ ವಾಣಿ ಕೃಷ್ಣಾರೆಡ್ಡಿ ಅವರು ಬರಬೇಕಾಗಿತ್ತು.
ಸಮಾರಂಭವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ನಮ್ಮ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದಂತಹ ಶ್ರೀಯುತ ಶ್ರೀಕರ್ ಆನಂದ್ ಗೌಡರು ಮಾತಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ.
ಭಾರತ್ ಮಾತಾ ಕಿ! ಜೋರಾಗಿ ಬರ್ಲಿ. ಬೋಲೋ ಭಾರತ್.
ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ.
ಹೋಬಳಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಚಿಕ್ಕಬಳ್ಳಾಪುರ ಅವಿಭಾಜ್ಯ ಜಿಲ್ಲೆಯಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷಕ್ಕೆ ಈ ಒಂದು ಚಿಲಕಲನೇರ್ಪು ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಮತ ಬಾಂಧವರು, ಎಲ್ಲ ನಮ್ಮ ಲೀಡರ್ಸ್ ಅವ್ರೇನು ನಮ್ಗೆಲ್ಲ ಹಿಂದೆ ಬೆನ್ನಿಗೆ ನಿಂತು ಅವರು ತೋರಿಸಿರ್ತಕ್ಕಂಥ ಕಾಳಜಿ, ಪ್ರೀತಿ, ನಾವೊಂದು ಸಂಘಟನೆಯಲ್ಲಿ ಮಾಡ್ತಕ್ಕಂಥ ಕೆಲಸ ಏನಿತ್ತು ಆ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮದಲ್ಲಿ ಈ ಕಡೆಯಿಂದ ಪಂಚಾಯತಿಗೆ ಎರಡು ಕ್ರೂಸರು, ಮೂರು ಕ್ರೂಸರು ಮಿನಿಮಮ್ ಕಾರ ಮಾಡ್ಕೊಂಡು ಬರ್ತಕ್ಕಂಥ ನಮ್ಮ ಲೀಡರ್ ಇರ್ತಕ್ಕಂಥ ಕ್ಷೇತ್ರ ಅಂತ ಹೇಳಿದ್ರೆ ನಮ್ಮ ಚಿಲಕಲನೇರ್ಪು ಹೋಬಳಿಯಲ್ಲಿ ಇರ್ತಕ್ಕಂಥ ನಮ್ಮ ಲೀಡರ್ಸ್. ತಮ್ಮೆಲ್ಲ ಆಶೀರ್ವಾದದ ಮೇರೆಗೆ, ತಾವು ಕೊಟ್ಟಿರ್ತಕ್ಕಂಥ ಬೆಂಬಲದ ಮೇರೆಗೆ ಇವತ್ತು ರಾಜ್ಯದಲ್ಲಿ ನಮ್ಮ ರಾಜ್ಯದ ಬಿಜೆಪಿ ಪಕ್ಷದಿಂದ ರಾಜ್ಯದ ಅಧ್ಯಕ್ಷರು, ಕೋರ್ ಕಮಿಟಿ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ನಾಯಕರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಂಘಟನೆಗೆ ಯಾರಾದ್ರೂ ಒಬ್ಬರಿಗೆ ಸಾರಥ್ಯ ಕಟ್ಟಬೇಕು ಅಂತ ತೀರ್ಮಾನ ಆದಾಗ ಗೊಂದಲ ಆಗಿತ್ತು. ನಮ್ಮ ಇಡೀ ನಮ್ಮ ರಾಜ್ಯದಲ್ಲಿ ಜಿಲ್ಲಾ ಅಧ್ಯಕ್ಷರನ್ನ ನೇಮಕಾತಿಯಲ್ಲಿ ಗೊಂದಲ ಆಗಿತ್ತು. ನಮ್ಮ ಜಿಲ್ಲೆ ಕೇಂದ್ರ ಬಿಂದು ಆಗಿತ್ತು ನಮ್ಮ ಜಿಲ್ಲೆ. ಈ ಒಂದು ಆಪರ್ಚುನಿಟಿ ನಮಗೆ ಬಂದಿರತಕ್ಕಂಥ ಕ್ಷಣ ಆಶೀರ್ವಾದ, ಜನ ಆಶೀರ್ವಾದ ಇವತ್ತು ನಮ್ಗೆ ಸಿಕ್ಕಿದೆ. ಈ ಒಂದು ತಮ್ಮೆಲ್ಲ ಕ್ಷೇತ್ರದ ಎಲ್ಲ ನಮ್ಮ ನಾಯಕರು, ನಮ್ಮ ಮತ ಬಾಂಧವರು ಇವತ್ತೇನು ಅಭಿನಂದನಾ ಕಾರ್ಯಕ್ರಮ ಇಟ್ಕೋಬೇಕು ಅಂತ ಕರೆದಾಗ ನಾವು ಸಂತೋಷವಾಗಿ ಒಪ್ಕೊಂಡು ಇವತ್ತು ಶುಕ್ರವಾರ ದಿವಸ ಈ ಕಡೆ ಏನು ನಾರ್ತ್ ಈಸ್ಟ್ ನಮ್ಮ ಕ್ಷೇತ್ರಕ್ಕೆ, ಕೋಲಾರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಹಾಗೂ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಇದು ನಮ್ಮ ವಾಸ್ತು ದಿಕ್ಕು. ಇಲ್ಲಿಂದ ದೇವರನ್ನು ನಮಸ್ಕಾರ ಮಾಡಿಕೊಂಡು ತಮ್ಮೆಲ್ಲರ ಒಟ್ಟಿಗೆ ನಮ್ಮೊಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ನಾವು ಬಂದು ಅದೇ ಜೊತೆಗೆ ನಮ್ಮ ಸಂಘಟನಾ ಪರ್ವ ಕೂಡ ಇಲ್ಲಿಂದ ಚಾಲನೆ ಮಾಡಬೇಕು ಅಂತ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಇವತ್ತು ಮಾಜಿ ಶಾಸಕರಾದ ರಾಜಣ್ಣವರು, ಅದೇ ರೀತಿ ನಮ್ಮ ಬಾಗೇಪಲ್ಲಿಯಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿದ್ರು, ಅವರು ಬೆಂಗಳೂರಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಅದೇ ರೀತಿ ನಮ್ಮ ಎಸ್ ಟಿ ಆರ್ ರೋಡ್ಗೆ ಆ ಒಂದು ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಈ ಬಾರಿ ನಮ್ಮ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬಿಜೆಪಿಗೆ ಅರವತ್ತಕ್ಕಿಂತ ಹೆಚ್ಚು ಮತಗಳು ಪಡೆದುಕೊಂಡಿರ್ತಕ್ಕಂಥ ನಾಯಕರು ಕೂಡ ನಮ್ಮ ರಾಜ್ಯದ ಕಾರ್ಯದರ್ಶಿಗಳು ಆಗಿದ್ದಾರೆ, ಅವರು ಬಂದಿದ್ದಾರೆ.
ಧುರೀಣರು ನಮ್ಮ ಕೋಲಾರ ಜಿಲ್ಲೆಗೆ ಹೆಸರುವಾಸಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ಒಂದು ಬಾರಿ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಕೆ ಎಂ ಕೃಷ್ಣಾರೆಡ್ಡಿ ಅವರ ಸುಪುತ್ರರು ನಮ್ಮ ರಾಜಶೇಖರು ಇದ್ರು. ಅವ್ರ ಮಗಳು ಬರ್ಬೇಕಾಗಿತ್ತು, ಅವರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಅವರು ಬಂದಿಲ್ಲ. ಅದ್ರ ಜೊತೆಗೆ ನಮ್ಮ ಎನ್ ಡಿ ಎ ಪಕ್ಷದ ಇವತ್ತು ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೃಷ್ಣಾರೆಡ್ಡಿ ಅವರು ಬಂದಿದ್ದಾರೆ, ಕನಕ ಪ್ರಸಾದ್ ಇದ್ದಾರೆ. ಅದು ತಾವೆಲ್ಲ ಇವತ್ತು ಏನೆಲ್ಲ ನಮ್ಗೆ ಆಶೀರ್ವಾದ ಮಾಡಿರ್ತಕ್ಕಂಥ ನಾಯಕರು ಇವತ್ತು ಇಲ್ಲಿದ್ದೀರಿ. ನಮ್ಮಲ್ಲೆಲ್ಲ ಒಂದು ಮನವಿ, ಕೆ ಎಂ ಕೃಷ್ಣಾರೆಡ್ಡಿ ಅವರ ಕೊಡುಗೆ ಇಡೀ ಜಿಲ್ಲೆಗೆ, ಅತಿ ಹೆಚ್ಚು ನಮ್ಮ ಚಿಲಕಲೇರ್ಪು ಹೋಬಳಿಗೆ. ಅವರು ಜಿಲ್ಲಾಧ್ಯಕ್ಷರಿದ್ದಾಗ ಹನ್ನೊಂದು ಕ್ಷೇತ್ರಕ್ಕೆ ಹತ್ತು ಕ್ಷೇತ್ರ ಗೆದ್ದಿದ್ರು. ಹನ್ನೊಂದು ಕ್ಷೇತ್ರದಲ್ಲಿ ಹತ್ತು ಕ್ಷೇತ್ರ ಗೆದ್ದಿರ್ತಕ್ಕಂಥ ಕೆಲಸ ಮಾಡಿದ ಕೀರ್ತಿ ಕೃಷ್ಣಾರೆಡ್ಡಿ ಅವರಿಗಿದೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಹೋಬಳಿಯಲ್ಲಿ ಅವರು ಸಾಕಷ್ಟು ನೀರಾವರಿ ಬೋರ್ವೆಲ್ ಹಾಕಿದ್ದಾರೆ, ಕುಡಿಯೋ ನೀರು ಬಿಟ್ಟಿದ್ದಾರೆ. ಅವರು ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಈ ಟೈಮಲ್ಲಿ ಸಾಕಷ್ಟು ಹಾಸ್ಪಿಟಲ್ಗಳು, ಸ್ಕೂಲುಗಳು, ಕಾಲೇಜಸ್, ಬಡವರಿಗೆ ಮನೆಗಳು, ಚೆಕ್ ಡ್ಯಾಮ್ಗಳು, ಯಾವ ಕೆಲಸ ಮಾಡಿಲ್ಲ ಹೇಳಿ. ಅವರು ಮಾಡಿರ್ತಕ್ಕಂಥ ಕೆಲಸ ಮಾತ್ರ ಇವತ್ತು ಕಾಣಿಸ್ತಾ ಇದೆ. ಅದಾದ್ಮೇಲೆ ಯಾವ ಕೆಲಸನೂ ಆಗಿಲ್ಲ. ಇವತ್ತು ಏನಾದ್ರೂ ಮತ್ತೆ ಈ ಒಂದು ಹೋಬಳಿಗೆ, ಈ ಒಂದು ವಿಧಾನಸಭಾ ಕ್ಷೇತ್ರ ಕೆಲಸ ಆಗ್ಬೇಕಂತ ಹೇಳಿದ್ರೆ ನಾವೆಲ್ಲ ಈ ಬಾರಿ ಸಂಘಟನೆ ಮಾಡಿ ನೋಡಿ ಈಗಾಗಿದೆ. ಈ ಎಲೆಕ್ಷನ್ಗಿನ ಮುಂಚೆ ಎನ್ ಡಿ ಎಗೆ ಕುಮಾರಸ್ವಾಮಿ ಅವರು ಏನಾದರೂ ಸೇರಿದಿದ್ರೆ ಕಾಂಗ್ರೆಸ್ ಧೂಳಿಪಟ ಆಗ್ತಾ ಇದೆ, ಕಾಂಗ್ರೆಸ್ ಬರ್ತಾ ಇರಲಿಲ್ಲ ಸರ್ಕಾರ. ಇವತ್ತು ಏನು ಕುಮಾರಸ್ವಾಮಿ ಅವರಿಗೂ ದೇವೇಗೌಡರಿಗೂ ಮತ್ತೊಂದು ಬಾರಿ ಪ್ರಧಾನಮಂತ್ರಿಗಳು ಒಂದು ಏನು ಅತಿ ಅಷ್ಟೊಂದು ಮಟ್ಟಕ್ಕೆ ದೇಶದಲ್ಲಿ ನಾಯಕತ್ವ ನೋಡ್ಬಿಟ್ಟು ವಾಪಸ್ ಅವರು ಕೂಡ ಬಿಜೆಪಿ ಜೊತೆಗೆ ಕೈ ಜೋಡಿಸಿ ಎನ್ ಡಿ ಎ ಪಕ್ಷಕ್ಕೆ ಅವರು ಸೇರಿ ಮೋದಿ ಅವರು ಅವರಿಗೆ ಕುಮಾರಸ್ವಾಮಿ ಅವರಿಗೆ ಅತಿ ಜವಾಬ್ದಾರಿ ಇರ್ತಕ್ಕಂಥ ಐದನೇ ಸ್ಥಾನ ಬೃಹತ್ ಕೈಗಾರಿಕಾ ಹಾಗೂ ಸ್ಟೀಲ್ ನ ಎರಡು ಮಂತ್ರಿಗಳನ್ನು ಕೊಟ್ಟಿದ್ದಾರೆ. ಅವರು ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಅವರು ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ಮುಂಬರುವ ದಿನಗಳಲ್ಲಿ ಗಟ್ಟಿಯಾಗಿ ನಮ್ಮ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ ಎಲೆಕ್ಷನ್ ಏನ್ ಬರ್ತಾ ಇದೆ, ನಾವು ಈ ಬಾರಿ ಅತಿ ಹೆಚ್ಚು ಮತಗಳು ಗಳಿಸಿಕೊಂಡು ನಮ್ಮ ನಾಯಕರನ್ನ ಸಂಘಟನೆಯನ್ನು ಜೋಡಿಸ್ಕೊಂಡು ಮಾಡ್ತಕ್ಕಂಥ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ತಮ್ಮ ಜೊತೆಗೆ ನಾವು ಸದಾ ಇರ್ತೀವಿ. ತಾವೆಲ್ಲ ಏನೆಲ್ಲ ಕೆಲಸ ಇದೆ ಇವತ್ತು ನಮಗೆ ಜಿಲ್ಲೆಯಲ್ಲಿ ಅಧ್ಯಕ್ಷನಾಗಿ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ತಮಗೆ ಇರ್ತಕ್ಕಂಥ ರೆವಿನ್ಯೂ ಇರ್ಬೋದು, ಇಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಪ್ರಶ್ನೆಗಳಿರ್ಬೋದು, ಯಾವುದೇ ಒಂದು ಸಂಘಟನೆಯಲ್ಲಿ ಪ್ರಾಬ್ಲಮ್ ಇರ್ಬೋದು, ತಾವು ಸದಾ ನನ್ನೊಂದಿಗೆ ಸಂಪರ್ಕದಲ್ಲಿ ನೇರ ಬನ್ನಿ. ಯಾವುದೇ ಕಾರ್ಯಕ್ರಮಗಳಲ್ಲಿ ಯಾವುದು ಕುಂದುಕೊರತೆ ಇರ್ತಕ್ಕಂಥ ಕಾರ್ಯಕ್ರಮ ಮಾಡೋಣ, ಸಂಘಟನೆ ಮಾಡೋಣ. ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ನ ಕಿತ್ತು ಹೋಗೋದು ಗೊತ್ತಿಲ್ಲ. ನಾಳೆ ಬೆಳಿಗ್ಗೆ ಈ ಎನ್ ಡಿ ಎ ಯಾವ ಮಟ್ಟಕ್ಕೆ ಇರ್ತದೆ, ಏನೇನಾಗ್ತದೆ ಅಂತ ಗೊತ್ತಿಲ್ಲ. ಮ- ನಾವು ಮುಂದಿನ ಎಲೆಕ್ಷನ್ ಅಲ್ಲಿ ನಮ್ಮ ಹೈಕಮಾಂಡ್ ಏನ್ ಹೇಳ್ತಾರೆ ಅದು ತೀರ್ಮಾನಬದ್ಧವಾಗಿ ನಾವು ಕೆಲಸ ಮಾಡಿಕೊಂಡು ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಇಡೀ ಜಿಲ್ಲೆಯಲ್ಲಿ, ಎರಡು ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ಕಿತ್ತು ಒಗೆದು ಮುಂದಿನ ಅಭಿವೃದ್ಧಿ ಕೆಲಸ ಮಾಡ್ಬೇಕಂತ ಹೇಳಿ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಏನು ರಾಜ್ಯ ಅಧ್ಯಕ್ಷರಿಗೆ, ಅಲ್ಲಿರ್ತಕ್ಕಂಥ ನಮ್ಮ ಸಂಸದರು ಸುಧಾಕರ್ ಅವರಿಗೆ, ಅದ್ರ ಜೊತೆಗೆ ನಮ್ಮ ರಾಜ್ಯ ನಾಯಕರಿಗೆ, ಅದ್ರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರಿಗೆ, ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ನಾಯಕರಿಗೆ, ತಮ್ಮೆಲ್ಲ ತಿರುಕಲೇಪು ಹೋಬಳಿಯಲ್ಲಿ ಇರ್ತಕ್ಕಂಥ ನಾಯಕರು, ಮುಖಂಡರೆಲ್ಲರಿಗೂ ಅಭಿನಂದನೆಗಳನ್ನು ವಂದಿಸಿ ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶ.
ಹಿರಿಯ ಮುತ್ಸದ್ದಿಗಳಿದ್ರು, ದಿವಂಗತ ನಮ್ಮ ಏಂದ್ರ ಪ್ರಧಾನ್ ಇದ್ರು, ಅದೇ ರೀತಿ ನಮ್ಮ ಕೆ ಎಂ ಕೃಷ್ಣಾರೆಡ್ಡಿಯವರ ಅಭಿಮಾನಿಗಳು ಅವ ಪಿ ಬೈನವರು ಇದ್ರು. ಈಗ ನಮ್ಮ ಜೊತೆ ಇರ್ತಕ್ಕಂಥ ಹನುಮಯ್ಯನವರು, ಆ ತಿಮ್ಮಯ್ಯರಿದ್ರು. ಆಮೇಲೆ ಹಲವಾರು ಜನ ಮುಖಂಡರು ಈ ಒಂದು ಪ್ರಾಂತ್ಯಕ್ಕೆ ಬಹಳಷ್ಟು ಹಿರಿಯ ಮುತ್ಸದ್ದಿಗಳಿದ್ರು. ಅವರು ಸತತವಾಗಿ ಯಾವುದೇ ಒಂದು ಆಸೆ ಆಕಾಂಕ್ಷೆ ಜನರ ಸೇವೆಯನ್ನು ಮಾಡಕ್ಕೆ ಮಾತ್ರ ಸಿದ್ಧರಾಗಿದ್ರು. ಅದು ಕಾರಣ ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿಯವರ ಅವರ ಆದರ್ಶಗಳು, ಅವರ ಹೋರಾಟ, ಅವರ ಒಂದು ನಾಯಕತ್ವ, ಅವರ ನಿಸ್ವಾರ್ಥ ಸೇವೆ ನಮಗೆಲ್ಲರೂ ಕೂಡ ಆದರ್ಶವಾಗಿದೆ. ನಾನಿವತ್ತು ತಮ್ಮೆಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ಇವತ್ತು ಈ ರಾಷ್ಟ್ರಕ್ಕೆ ನರೇಂದ್ರ ಮೋದಿ ಅವರು ಸುಮಾರು ಹದಿನಾಲ್ಕು ವರ್ಷಗಳಿಂದ ಯಾವ ಎರಡ್ ಸಾವಿರದ ಹದಿನಾಲ್ಕರಿಂದ ಯಾವ ರೀತಿ ಈ ಭಾರತ ದೇಶವನ್ನ ಅತ್ಯಂತ ಉನ್ನತ ಮಟ್ಟಕ್ಕೆ ಕೊಂಡೊಯ್ತಿದ್ದಾರೆ ಎಲ್ಲ ವಿಚಾರ ನಿಮಗೆ ಗೊತ್ತಿದೆ. ಆ ನರೇಂದ್ರ ಮೋದಿ ಅವರು ಇವತ್ತು ಈ ಪ್ರತಿಯೊಂದು ಹಳ್ಳಿಯ ಸಾಮಾನ್ಯ ರೈತ ಕುಟುಂಬ ಇರ್ಬೋದು, ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಈ ದಲಿತರಿರ್ಬೋದು, ಎಲ್ಲರಿಗೂ ಕೂಡ ಹಲವಾರು ಜನಪರ ಯೋಜನೆಗಳು ನಿಮ್ಗೆ ಕೊಟ್ಟಿದ್ದಾರೆ. ಅವೆಲ್ಲ ವಿಚಾರ ನಿಮ್ಗೆ ಗೊತ್ತಿದೆ. ಈ ಸಂದರ್ಭದಲ್ಲಿ ನಾನು ಹೇಳಕ್ ಹೋಗೋದಿಲ್ಲ. ರೈತ ಕಿಸಾನ್ ಸನ್ಮಾನ್ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಆರೋಗ್ಯ ಇರ್ಬೋದು, ಅಥವಾ ಜನ್ಧನ್ ಯೋಜನೆ ಇರ್ಬೋದು, ಅಥವಾ ನಿಮ್ಗೇನು ಅಥವಾ ಉಚಿತವಾದಂತ ಏನು ನಮ್ಮ ಔಷಧಿಗಳನ್ನ ಅತ್ಯಂತ ಕಡಿಮೆ ದರಕ್ಕೆ ಇವತ್ತು ಎಲ್ಲ ಕೂಡ ಜನಪರದ ಕಾಳಜಿಯನ್ನು ಕೊಟ್ಟು ಮಾಡಿರುವಂತ ಈ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ಭಾರತ ಪ್ರಪಂಚದಲ್ಲಿ ಎಲ್ಲ ರಾಷ್ಟ್ರಗಳು ಇವತ್ತು ಭಾರತಕ್ಕೆ ನರೇಂದ್ರ ಮೋದಿ ಅವರ ನಾಯಕತ್ವ, ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನ ಕೊಂಡಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ನಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಗೆಲ್ಲ ಗೊತ್ತಿದೆ, ಶಿಡ್ಲಘಟ್ಟ ಮತ್ತು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷ ಅಷ್ಟು ಸದೃಢವಾಗಿ ಬೆಳೆದಿರಲಿಲ್ಲ. ಇವತ್ತು.
ಬರ್ಬೋದು. ಈ ಮೂರು ಪಂಚಾಯತ್ಗಳು ನಮ್ಮ ಒಂದು ಚೇಳೂರು ತಾಲೂಕಿಗೆ ಸೇರುವಂತ ಒಂದು ಸಂದರ್ಭದಲ್ಲಿ ಬರ್ತಕ್ಕಂತ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತೆ, ಬರುತ್ತೆ ಇಲ್ವಾ? ಆ ಬಂದಂತ ಸಂದರ್ಭದಲ್ಲಿ ನಾನು ಕೂಡ ನಿಮ್ ಜೊತೆ ಸೇರ್ಕೋಬೇಕಾಗಿದೆ.
ಆ ಮೂರು ಪಂಚಾಯತಿ ಮತ್ತೆ ನಂದು ಆ ಕಡೆ ಇರ್ತಕ್ಕಂಥ ನಾಲ್ಕೈದು ಪಂಚಾಯತಿ ಎರಡೂ ಸೇರಿದ್ರೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಆಗೋದು. ಅಲ್ಲಿ ಜಿಲ್ಲಾ ಪಂಚಾಯತಿ ಇಡಬೇಕಾದ್ರೂ ನಾವು ಬಿಜೆಪಿ ಗೆಲ್ಸ್ಕೋಬೇಕು, ಚೇಳೂರು ತಾಲೂಕ್ ಪಂಚಾಯತಿ ಗೆಲ್ಸ್ಕೋಬೇಕಾದ್ರೂ ನಾವು ತಾಲೂಕ್ ಪಂಚಾಯತಿ ಗೆಲ್ಸ್ಕೋಬೇಕು. ಆ ನಿಟ್ಟಿನಲ್ಲಿ ಅಭ್ಯರ್ಥಿ ನಮ್ ಕಡೆಯಿಂದ ಕೊಡ್ತೀವೋ ಗೊತ್ತಿಲ್ಲ, ನಿಮ್ ಕಡೆಯಿಂದ ಕೊಡ್ತೀರೋ ಗೊತ್ತಿಲ್ಲ, ಆವತ್ತು ನಿಶ್ಚಯ ಮಾಡೋಣ. ಕಾರ್ಯಕರ್ತರು ಯಾರು ಶಕ್ತಿಯಾಗಿದ್ದಾರೆ, ಯಾರು ಇದಕ್ಕೆ ಸೂಕ್ತವಾಗಿ ವ್ಯಕ್ತಿ ಅಂತ ಹೇಳ್ಬಿಟ್ಟು ನಾವು ಒಮ್ಮತದಿಂದ ಒಬ್ಬ ಅಭ್ಯರ್ಥಿ ನಿಲ್ಸ್ಕೋಬೇಕು, ಈ ಭಾಗದಲ್ಲಿ ನಾವು ಗೆಲ್ಸ್ಬೇಕು. ಏನೇ ಇದ್ರು ಕೂಡ ನನ್ನೂ ಕರೀರಿ, ನಾನು ಬರ್ತೀನಿ ಮೂರು ಪಂಚಾಯತಿಗಳ ಕಡೆ, ಆ ಕಡೆ ನೀವು ಬರ್ಬೇಕು. ರಾಮಚಂದ್ರೇಗೌಡ ಇಡೀ ಜಿಲ್ಲೆಯಲ್ಲಿ ಓಡಾಡ್ತಾರೆ. ಈ ಒಂದು ಸಹಕಾರ ನಿಮ್ಮೆಲ್ರಿಗೂ ಇರ್ಬೇಕು. ಬರ್ತಕ್ಕಂಥ ದಿನಗಳಲ್ಲಿ ಕೆಲವೆಲ್ಲ ಅನ್ಕೊಂಡಿದ್ರೆ ಬಿಜೆಪಿ ಇಲ್ಲ, ಬಿಜೆಪಿ ಇಲ್ಲ ಅಂತ, ಬಿಜೆಪಿ ಇದೆ ಅಂತ ತೋರಿಸಿದ್ವಿ ನಾವು. ಬಾಗೇಪಲ್ಲಿಯಲ್ಲಿ ಅರವತ್ಮೂರು ಸಾವಿರ ಜನ ಮತ ಹಾಕಿದ್ದಾರೆ ಬಿಜೆಪಿಗೆ, ಅಲ್ಲಿ ಬಿಜೆಪಿ ಇಲ್ಲ ಅಂತ ಇದ್ರು. ಶಿಡ್ಲಘಟ್ಟದಲ್ಲಿ ನೀವು ಐವತ್ ಸಾವಿರ ಚಿಲ್ಲರೆ ಜನ ಮೆಂಬರ್ಶಿಪ್ ಮಾಡಿದ್ದೀರಾ. ಚಿಕ್ಕಬಳ್ಳಾಪುರದಲ್ಲಿ ಶಾಸಕರಾಗಿದ್ರು. ಗೋರಿಬಿನ್ನೂರಲ್ಲೂ ಕೂಡ ನಾನು ಹೈಯೆಸ್ಟ್ ಮತವನ್ನ ಪಡೆದಿರ್ತಕ್ಕಂಥ ಕ್ಷೇತ್ರ ಗೋರಿಬಿನ್ನಲ್ಲಿತ್ತು. ಚಿಂತಾಮಣಿಯಲ್ಲೂ ಕೂಡ ನಾನು ನಮ್ಮ ಗೋಪಿ ಅವರು, ಅವರು ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಹೊಸದಾಗೆಲ್ಲ ಹೊಸದಾಗಿ ಬಂದು ಹಳೆ ಸುಮಾರು ದಿನಗಳಿಂದ ಇದು ಮಾಡಿರಲಿಲ್ಲ. ಆ ನಿಟ್ಟಿನಲ್ಲಿ ಕೆಲಸ ಆಗ್ಬಿಡ್ತಾರೆ ನಾನೇ ಮಂತ್ರಿ ಕಂಟಿನ್ಯೂ ಆಗ್ಬೇಕು ಅನ್ನೋದೊಬ್ರು ಕೂಡ ಇಲ್ಲೂ ಕೂಡ ಇದೆ ಗೊಂದಲಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಅದು ಕೂಡ ಜನರಿಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಆದ್ರೆ ಒಂದು ಮಾತ್ರ ಅರ್ಥ ಮಾಡ್ಕೋಬೇಕು ನೀವು, ಈ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ನ ಎಲ್ಲಿ ನಿರ್ನಾಮ ಮಾಡಿದ್ದಾರೆ ಅಂದ್ರೆ ಕರ್ನಾಟಕದಲ್ಲಿ ಮಾತ್ರ ಚಿಗುರ್ಕೊಂಡಿದೆ. ಅದು ನಮ್ಮ ಜನರ ಒಂದು ದುರಾದೃಷ್ಟ. ಯಾಕಂದ್ರೆ ಅವ್ರು ಕೊಟ್ಟಂತ ಆಶ್ವಾಸನೆಗಳು, ಬಿಟ್ಟಿ ಭಾಗ್ಯಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ರಾಜ್ಯದಲ್ಲಿ ಸರ್ಕಾರಕ್ಕೆ ಬಂದ್ರು ಅವರು ನಮ್ಮ ಇಡೀ ಜನನ ಇವತ್ತು ಬೀದಿ ಪಾಲು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಅಭಿವೃದ್ಧಿ ಇಲ್ಲ, ನಮಗೆ ಉದ್ಯೋಗ ಇಲ್ಲ, ಯುವಕರಿಗೆ ಉದ್ಯೋಗ ಇಲ್ಲ, ಹೆಣ್ಣು ಮಕ್ಕಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ಗಂಡಂದ್ರಂತ ಎಲ್ಲ ವಸೂಲಿ ಮಾಡ್ತಾರೆ. ನಾವು ಬಾರ್ಗೆ ಹೋದ್ರೆ ನಾಲ್ಕು ಸಲ ರೇಟ್ ರೈಸ್ ಮಾಡಿರ್ತಾರೆ, ಜೊತೆಲಿ current bill raise, free current ಅನ್ನೋದು, current bill raise, bus charge ನಿಮ್ಗೆಲ್ಲ ಗೊತ್ತಿರೋ, ಪದೇ ಪದೇ ನಾವು ಹೇಳೋ ಅವಶ್ಯಕತೆ ಇಲ್ಲ. ಎಂಟಿ ಫ್ರೀ ಅಂತಾರೆ, ಅರ್ಧ ಜನ ಗಂಡಸರು ಬಸ್ಸಲ್ಲಿ ಹೋಗ್ತಾರೆ, ಹೋಗ್ತಾರೆ ಇಲ್ಲಪ್ಪ? ಅರ್ಧ ಜನ ಗಂಡಸರು ಹೋದ್ರೆ ಮೊದಲೆಲ್ಲ ಹತ್ತು ರೂಪಾಯಿ ಟಿಕೆಟ್ ಇದ್ದಿದ್ದು ಇವತ್ತು ಐವತ್ತು ರೂಪಾಯಿ ಆಗಿದೆ. ನಮ್ದೇ ತಾನೇ ದುಡ್ಡು. ಅದು ಡೀಸೆಲ್ಗೆ ಅದಕ್ಕೆಲ್ಲ ಸಂಬಳ ಕೊಡ್ಬೇಕಾದ್ರೆ ನಮ್ ಗಂಡಂದ್ರ ಹತ್ರ ಕಿತ್ಕೊಳ್ಳೋದು, ಎಂಟಿ ಫ್ರೀ ಕೊಡೋದು, ಇವ್ರೇನು ಕೈಯಿಂದ ಕೊಡ್ತಾ ಇಲ್ಲ, ಅದನ್ನೆಲ್ಲ ಬೋಗಸ್ ಮಾಡೋದು. ಎಲ್ಲ ಈ ರೀತಿ ಭ್ರಷ್ಟಾಚಾರದಲ್ಲಿ ಮುಳುಕೊಂಡಿದೆ ಕಾಂಗ್ರೆಸ್ ಸರ್ಕಾರ. ಏನ್ ಎಸ್ ಸಿ ಎಸ್ ಟಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಅನೇಕ ಹಗರಣಗಳನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜಾರೋಷವಾಗಿ ಮಾಡ್ತಾ ಇದೆ. ಇಡೀ ರಾಜ್ಯದಲ್ಲಿ ಏನ್ ದಂಧೆ ಮಾಡ್ಕೊಂಡು ಕೂತ್ಕೊಂಡಿದ್ರು, ಅಭಿವೃದ್ಧಿ ಯಾರು ಕೂಡ ಮಾಡ್ತಾ ಇಲ್ಲ. ಆದ್ರೆ ಈ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಏನು ಕೂಡ ಎಲ್ಲೂ ಕೂಡ ಒಂದು ರಸ್ತೆ ಆಗಿರ್ಬೋದಾಗಿದ್ರು, ಒಂದು ಬ್ರಿಡ್ಜ್ ಆಗಿರ್ಬೋದಾಗಿದ್ರು, ಒಂದು ಜನಕ್ಕೆ ಏನೂ ಕೂಡ ಒಂದು ಸವಲತ್ತಲ್ಲ, ಬಸ್ಸುಗಳಿಲ್ಲ, ಮಕ್ಕಳ.
ಪಾಪ ಎಷ್ಟೋ ಜನ ಮಕ್ಕಳು ಬಸ್ಸುಗಳಲ್ಲಿ ಶಾಲೆಗಳಿಗೆ ಹೋಗ್ತಾರೆ. ಆ ಶಾಲೆಗೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಸೀಟ್ ಕೂಡ ಸಿಗಲ್ಲ, ಬಸ್ಸುಗಳು ಯಾವಾಗಿರೋ ಕಳಿಸ್ತಾರೆ ಇಲ್ಲ, ಫ್ರೀ ಬಸ್ ಅಂತ ಹೇಳಿ. ಈ ನಿಟ್ಟಿನಲ್ಲಿ ಇರ್ತಕ್ಕಂಥ ಸರ್ಕಾರನ ಇವತ್ತು ನಾವು ಛೀಮಾರಿ ಹಾಕ್ಬೇಕು. ನಮ್ಮ ಜಿಲ್ಲಾಧ್ಯಕ್ಷರಾದಂತ ರಾಮಚಂದ್ರ ಗೌಡರು ಇಡೀ ಜಿಲ್ಲೆಯಲ್ಲಿ ಸಂಘಟನಾ ಪರ್ವವನ್ನ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಸುಮ್ಮನೆ ಕುತ್ಕೊಂಡಿಲ್ಲ, ಅವರು ಒಂದು ಶಕ್ತಿ ಇದೆ, ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ಜನರ ಮಧ್ಯೆ ಹೋಗ್ಬೇಕು, ಆ ಜನರನ್ನ ಒಂದು ಆಶೀರ್ವಾದ ಪಡಿಬೇಕು. ಇಡೀ ಜಿಲ್ಲೆಯಲ್ಲಿ ಐದು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರನ್ನು ಗೆಲ್ಲಿಸಬೇಕು ಅಂತ ಅವರು ಕೂಡ ಪಣ ತೊಟ್ಟಿದ್ದಾರೆ. ನಾವೆಲ್ಲ ಅವರಿಗೆಲ್ಲ ಸಾಥ್ ಕೊಡ್ಬೇಕಾಗಿದೆ. ದಯವಿಟ್ಟು ಬಂಧುಗಳೇ.
ಸುಮಾರು ಬಾರಿ ನಮ್ಮಲ್ಲಿ ಕೇಳಿದ್ರು, ಅಣ್ಣ ನೀವು ಬಿಜೆಪಿ ಜಿಲ್ಲಾಧ್ಯಕ್ಷರಾದ್ಮೇಲೆ ನಮ್ಗೊಂದು ಶಕ್ತಿ ಬಂದಿದೆ, ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಬೂತ್ ಮಟ್ಟದಲ್ಲಿ ಕಟ್ಟಲಿಕ್ಕೆ ನಾವು ಉತ್ಸುಕರಾಗಿದ್ದರೆ ದಯಮಾಡಿ ನೀವು ಕೇವಲ ಎಲ್ಲ ಒಂದು ಕಡೆ ಒಂದು ಸಭೆಗಳನ್ನ ಮಾಡೋದನ್ನ ಬಿಟ್ಟು ನಮ್ಮ ಹೋಬಳಿವಾರಿ, ಪಂಚಾಯಿತಿವಾರು ಹಾಗೂ ಬೂತ್ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡಬೇಕು. ದಯಮಾಡಿ ನೀವೇ ಖುದ್ದಾಗಿ ಬರಬೇಕು. ಅದು ಮೊದಲನೇ ಬಾರಿ ನಮ್ಮ ದೇವಮೂಲೆ ಆಗಿರ್ತಕ್ಕಂತಹ ಚಿಲಿಕ್ನೇರ್ಪು ಭಾಗದಿಂದಲೇ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಮ್ಮ ಮುಖಂಡರ ಒಂದು ಬೇಡಿಕೆಯಾಗಿತ್ತು. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ಸೀಕಲ್ ರಾಮಚಂದ್ರ ಗೌಡರು ಹಾಗೂ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂತಹ ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜನ್ ಅವರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಸಿ ಮುನ್ರಾಜ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಕೆ ಎಂ ಕೃಷ್ಣಾರೆಡ್ಡಿ ಅವರ ಒಂದು ಆಶೀರ್ವಾದದೊಂದಿಗೆ ಇವತ್ತೊಂದು ದಿವಸ ನಾವು ಇಲ್ಲಿ ಒಂದು ಈ ಸಭೆಯನ್ನ ಕರೆದಿದ್ದೀವಿ. ನಿಮ್ಮಲ್ಲಿ ಪದೇ ಪದೇಯಾಗಿ ಬೇಡ್ಕೋತೀವಿ, ಈ ಮುಂಚೆ ನಮ್ಮ ಬಿಜೆಪಿ ಪಕ್ಷ ತುಂಬಾ ಗಟ್ಟಿರಲಿಲ್ಲ, ಆದ್ರೆ ಈಗ ಎಲ್ಲರಿಗೂ ಒಂದು ಮನೋಸ್ಥಿತಿ ಗಟ್ಟಿಯಾಗಿದೆ. ಇನ್ನು ಮುಂದೆ ನಮ್ಮ ಭಾರತದಲ್ಲಿ ನಮ್ಮ ಭಾರತವನ್ನ ಗಟ್ಟಿಯಾಗಿ ಕಟ್ಟಲಿಕ್ಕೆ ನಮ್ಮ ನರೇಂದ್ರ ಮೋದಿ ಅವರು ಯಾವ ರೀತಿಯಾಗಿ ಒಂದು ದೃಢ ಸಂಕಲ್ಪವನ್ನು ಇಟ್ಕೊಂಡು ಹೊರಟಿದ್ದಾರೆ, ನಮ್ಮ ಸನಾತನ ಧರ್ಮ ಹಿಂದೂ ಧರ್ಮವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಭಾಗದಲ್ಲೂ ಸಹ ಗಟ್ಟಿಯಾಗಿ ಕಟ್ಟಬೇಕು, ನಮ್ಮ ಸನಾತನ ಧರ್ಮದವನ್ನ ಉಳಿಸ್ಬೇಕು. ಮುಂದಿನ ಪೀಳಿಗೆಗೆ ನಾವು ಏನ್ ಬಿಟ್ಟು ಹೋಗಿದೀವಿ ಅಂತ ಹೇಳಿದ್ರೆ ನಮ್ಮ ಧರ್ಮವನ್ನ ಉಳಿಸ್ತಕ್ಕಂತ ಕೆಲಸವನ್ನ ಮಾಡೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವೆಲ್ಲ ಕೆಲಸ ಮಾಡಬೇಕಾಗ್ತದೆ. ಹಾಗಿರ್ಬೇಕು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ವಿಶ್ವ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಹಾಕಿಕೊಟ್ಟಂತಹ ಒಂದು ಹಾದಿಯಲ್ಲಿ ನಾವೆಲ್ಲರೂ ನಡಿಬೇಕಾಗ್ತದೆ. ದಯಮಾಡಿ ದಯಮಾಡಿ ಹೇಳ್ತೀನಿ, ಇವತ್ತಿನ ದಿನ ನಾವು ಒಂದು ಶಬ್ದವನ್ನು ಮಾಡೋಣ. ನಾವು ಬೂತ್ ಮಟ್ಟದಲ್ಲಿ, ನಮ್ಮ ಹಳ್ಳಿ ಮಟ್ಟದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಗಟ್ಟಿಯಾಗಿ ಕಟ್ಟೋದ್ರ ಮುಖಾಂತರ ಈ ಬಾರಿ ಏನೇ ಆಗ್ಲಿ ನಮ್ಮ ಶಿಡ್ಲಘಟ್ಟದಲ್ಲಿ ಬಿಜೆಪಿ ಎಂ ಎಲ್ ಎ ಗೆಲ್ಲಿಸೇ ಗೆಲ್ಲಿಸ್ತೀವಿ ಅನ್ನೋ ಒಂದು ಶಬ್ದವನ್ನ ಮಾಡೋದ್ರ ಮುಖಾಂತರ ಇವತ್ತಿನಿಂದ ಈ ಬಿಸಿಯನ್ನ ಇಲ್ಲಿಂದನೇ ಶುರು ಮಾಡೋಣ. ನಾವು ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀವಿ. ಶಿಡ್ಲಘಟ್ಟಕ್ಕೆ ಬರ್ಬೇಕಾದ್ರೆ
ಕಾರಣ ನಿಮ್ಗೆಲ್ಲ ಗೊತ್ತೇ ಇದೆ. ಯಾಕಂದ್ರೆ ಕೋಲಾರ ಚಿಕ್ಕಬಳ್ಳಾಪುರ ಅವಿಭಾಜ್ಯ ಜಿಲ್ಲೆ ಆಗಿದ್ದವಾಗ ಕೋಲಾರ ಜಿಲ್ಲಾಧ್ಯಕ್ಷರಾಗಿದ್ರು, ಮುಳಬಾಗಿಲು ಜಿಲ್ಲಾಧ್ಯಕ್ಷರು, ಶ್ರೀನಿವಾಸ ಶ್ರೀನಿವಾಸಪುರ ಕೊಟ್ಟಿದ್ರು, ಕೆಜಿಎಫ್, ಬಂಗಾರಪೇಟೆ, ಮಾಲೂರು ಎಲ್ಲ ಅಲ್ಲೇ ಹಂಚ್ಕೊಂಡ್ಬಿಟ್ಟಿದ್ರು ಜಿಲ್ಲಾಧ್ಯಕ್ಷ ಸ್ಥಾನನ. ಕೊನೆಯಾಗ ಚಿಕ್ಕಬಳ್ಳಾಪುರಕ್ಕೆ ಒಂದ್ಸಾರಿ ಕೊಟ್ರು. ಮತ್ತೆ ಡಿವೈಡ್ ಆದವಾಗ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಎರಡು ಡಿವೈಡ್ ಆದವಾಗ ಫಸ್ಟ್ ಚಿಕ್ಕಬಳ್ಳಾಪುರ ತಗೊಂಡ್ರು, ಮತ್ತೆ ಎರಡು ಬಾರಿ ಗೌರಿಬಿದ್ನೂರು, ಎರಡು ಬಾರಿ ಬಾಗೇಪಲ್ಲಿ, ಒಂದು ಬಾರಿ ಶಿಡ್ಲಘಟ್ಟ ಚಿಂತಾಮಣಿ. ಕೊನೆಗೆ ಶಿಡ್ಲಘಟ್ಟ ಕೊಡ್ಲೇ ಇಲ್ಲ. ಯಾಕೆ ಕೊಡ್ಲಿಲ್ಲ ಅಂದ್ರೆ ಶಿಡ್ಲಘಟ್ಟದಲ್ಲಿ ಒಳ್ಳೆ ನಾಯಕನಿಲ್ಲ ಅಂತ ಬಂಧುಗಳೇ. ಒಪ್ಪಂದಿರಲ್ಲ ಇದಕ್ಕೆಲ್ಲ. ನಾವು ಅವತ್ತು ಯಾವ ನಾಯಕನೂ ಇರ್ಲಿಲ್ಲ ಶಿಡ್ಲಘಟ್ಟಕ್ಕೆ ಜಿಲ್ಲಾಧ್ಯಕ್ಷ ತಗೋ ಬರ್ಬೇಕಾದ್ರೆ. ಆದ್ರೆ ಇವತ್ತು ಗುರುತಿಸಿ ಐವತ್ತು ನಾಲ್ಕು ಸಾವಿರ ಮೆಂಬರ್ಶಿಪ್ ಮಾಡಿದ ಮೇಲೆ ನಮಗೆ ಜಿಲ್ಲಾಧ್ಯಕ್ಷ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಮೊದಲನೇ ಬಾರಿ ಒಲ್ದಿದೆ ಬಂಧುಗಳೇ. ಹೀಗಾಗಿ ಎಂ ಎಲ್ ಎ ಆಗೋ ಕಾಲನು ಬರುತ್ತೆ. ನಲವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ಇತ್ತು ಕೋಲಾರ ಜಿಲ್ಲೆಯಲ್ಲಿ. ನಾವು ಕೋಲಾರ ಜಿಲ್ಲೆಗೆ ಸೇರಿರ್ತಕ್ಕಂಥ ಮತ ಬಾಂಧವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ಎಷ್ಟು ಲೀಡ್ ಬಂದಿತ್ತು ಚಿಲಕಲನೇರ್ ಹೋಬಳಿನಲ್ಲಿ ಬಿಜೆಪಿ ಪಕ್ಷಕ್ಕೆ ಬಂಧುಗಳೇ. ಆದ್ರೆ ಅದೊಂದು ಕಾಲ ಬಂದೇ ಬರುತ್ತೆ. ರಾಮಚಂದ್ರ ಗೌಡ್ರು ಎಂ ಎಲ್ ಎ ಮಾಡೋದಕ್ಕ ನಾವೆಲ್ಲ ಶ್ರಮ ಪಟ್ಟು ಈ ಕೆಲಸ ಎಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೆ. ಆದ್ರೆ ಈ ಒಂದು ಶನಿ ಹೋಗುತ್ತೆ ಖಂಡಿತ. ಈ ಶನಿ ಯಾವಾಗ ನಾವು ಕೋಲಾರ ಇವತ್ತು ಎರಡು ಸಾರಿ ಗೆದ್ದೀವಿ, ಎನ್ ಡಿ ಎ ಒಂದ್ ಸಾರಿ ಗೆದ್ದೀವಿ, ಬಿಜೆಪಿ ಒಂದ್ ಸಾರಿ ಗೆದ್ದೀವಿ. ಕಾಂಗ್ರೆಸ್ ನಲವತ್ತು ವರ್ಷಗಳ ನಂತರ ಮನೆ ಕಳಿಸಿದ್ದೀವಿ. ಇನ್ನು ಜೀವಮಾನದಲ್ಲಿ ಕಾಂಗ್ರೆಸ್ ಕೋಲಾರ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಚಾನ್ಸೇ ಇಲ್ಲ. ಆದ್ರೆ ನೀವೆಲ್ಲ ಮನ್ಸು ಮಾಡ್ಬೇಕು. ಹಾಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರನು ನೀವೆಲ್ಲ ಮನ್ಸು ಮಾಡಿದ್ದೆ ಆದ್ರೆ ಯಾವುದೇ ಕಾರಣಕ್ಕೂ ನಾವು ಈ ಭಾರತೀಯ ಜನತಾ ಪಕ್ಷನ ಗೆಲ್ಸ್ಕೊಂಬೋದಂತ ಹೇಳುತ್ತಾ ನನಗೆ ಮಾತಾಡ.